ಚಿನ್ನಯ್ಯನ ನ್ಯಾಯಾಂಗ ತನಿಖೆ, ನ್ಯಾಯಾಂಗ ಬಂಧನದ ಬಳಿಕ ಮಂದಗತಿ ತನಿಖೆ ನಡೀತಾ ಇದೆ. ಜುಡಿಷಿಯಲ್ ಕಸ್ಟಡಿ ಆಯಿತು ಚಿನ್ನಯ್ಯನಿಗೆ, ಇದಾದ ಮೇಲೆ ತನಿಖೆ ಯಾಕೋ ಸ್ಲೋ ಆಗಿಬಿಟ್ಟಿದೆ ಅಂತ ಯಾವುದೇ ಶೋಧ ಇಲ್ಲ, ಕೇವಲ ನೋಟಿಸ್ ಮಾತ್ರ ಕೊಟ್ಟುಕೊಂಡು ಬರೀ ವಿಚಾರಣೆಗೆ ಸೀಮಿತ ಮಾಡಿಬಿಟ್ಟಿದ್ದಾರೆ. ಬರೀ ವಿಚಾರಣೆ ಮಾಡೋದು ವಿಚಾರಣೆ ಮಾಡೋದು ಅಷ್ಟೇ, ಶೋಧ ಕಾರ್ಯಗಳಂತೂ ಯಾವುದೂ ಆಗ್ತಾ ಇಲ್ಲ. ಬುರುಡೆ ಷಡ್ಯಂತ್ರವನ್ನು ಭೇದಿಸಿ ಸೂತ್ರಧಾರರನ್ನ ಒಂದು ಕಡೆ ಎಸ್ ಐ ಟಿ ಪತ್ತೆ ಹಚ್ಚಿದೆ. ಷಡ್ಯಂತ್ರದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಎನ್ನುವುದನ್ನು ಸಾಕ್ಷಿ ಸಮೇತ ಒಂದು ಕಡೆ ಪತ್ತೆ ಹಚ್ಚಿದೆ ಎಸ್ ಐ ಟಿ ತನಿಖಾಧಿಕಾರಿಗಳು. ಆದರೆ ಆರೋಪಿಗಳ ಬಂಧನಕ್ಕೆ ಎಸ್ ಐ ಟಿ ಮೀನಮೇಷ ಎಣಿಸ್ತಾ ಇರೋದು ಯಾಕೆ ಅಂತ ಒಂದಷ್ಟು ಪ್ರಶ್ನೆಗಳು ಇಲ್ಲಿವೆ. ಎಲ್ಲ ಸಾಕ್ಷ್ಯಾಧಾರ, ವಿಡಿಯೋ ರೆಕಾರ್ಡಿಂಗ್, ಹೇಳಿಕೆ ಸಂಗ್ರಹ ಎಲ್ಲವೂ ಆಗಿದೆ. ಬಂಧನ ಪ್ರಕ್ರಿಯೆ ಆರಂಭಿಸಲು ಎಸ್ ಐ ಟಿ ತನಿಖಾಧಿಕಾರಿಗಳು ಸಿದ್ಧವಾಗಿದ್ದಾರೆ. ಎಸ್ ಐ ಟಿ ಮುಖ್ಯಸ್ಥರಿಗೆ ಒಂದು ಸೂಚನೆ ಮಾತ್ರ ಬೇಕಾಗಿದೆ, ಅದಕ್ಕೆ ಮಾತ್ರ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ. ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಇಲ್ಲಿ ಸುಮಂತ್ ವಿರುದ್ಧವಾಗಿ ಯೂಟ್ಯೂಬರ್ ಅಭಿಷೇಕ್ ದೂರು ಕೊಟ್ಟಿರೋದು. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ನಗರ ಠಾಣೆಗೆ ಬಂದು ದೂರು ಕೊಟ್ಟಿರೋದು. ಸುಮಂತ್ ಎನ್ನುವ ವ್ಯಕ್ತಿಯಿಂದ ನನಗೆ, ಕುಟುಂಬಕ್ಕೆ ನೋವಾಗಿದೆ, ನಾನು ಅವನ ವಿರುದ್ಧ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ಅಂತ ಅಭಿಷೇಕ್ ಹೇಳಿರೋದು. ಕುಟುಂಬ ಸಮೇತ ಬಂದಿದ್ದು ಅಭಿಷೇಕ್ ದೂರು ಕೊಡಲಿಕ್ಕೆ ಅಂತ ಹೇಳಿ ಸುಮಂತ್ ವಿರುದ್ಧ ಆಕ್ರೋಶ ಹೊರಹಾಕಿರೋದು ಅಭಿಷೇಕ್.
ಕಾಣಿಸ್ತೈತೆ.
ಸೊ ಪ್ರಶಾಂತ್ ಹಿಂದಕ್ಕೆ ಬನ್ರಿ ಒಂಚೂರು.